2024ರ ಸೆಪ್ಟೆಂಬರ್ 12ರಂದು ನಡೆದ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಇಬ್ಬರೂ ಸಹ ಚಿಕ್ಕಬಳ್ಳಾಪುರ ನಗರಸಭೆಯ ಗದ್ದುಗೆ ಹಿಡಿಯಬೇಕು, ತಮ್ಮದೇ ಬೆಂಬಲಿಗರು ಅಧ್ಯಕ್ಷ ಉಪಾಧ್ಯಕ್ಷರಾಗಬೇಕು ಅಂತ ಪಟ್ಟು ಹಿಡಿದು ಜಿದ್ದಿಗೆ ಬಿದ್ದಿದ್ರು. ಅಂದು ಭಾರೀ ಐಡ್ರಾಮಗಳ ನಡುವೆ ನಡೆದ ಚುನಾವಣೆಯಲ್ಲಿ ಅಂತಿಮವಾಗಿ ಕಾಂಗ್ರೆಸ್ನ ಆರು ಮಂದಿ ಸದಸ್ಯರೇ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧವೇ ಮತ ಚಲಾಯಿಸಿದ್ರು. ಕಾಂಗ್ರೆಸ್ನ ಆರು ಮಂದಿ ಸದಸ್ಯರು ಸಂಸದ ಸುಧಾಕರ್ ಜೊತೆಯಲ್ಲೇ ಬಸ್ನಲ್ಲಿ ಬಂದು ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳನ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಇದರಿಂದ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ 6 ತಿಂಗಳ ವಿಚಾರಣೆ ನಡೆಸಿ ಆರು ಮಂದಿ ಸದಸ್ಯರನ್ನ ಅನರ್ಹಗೊಳಿಸಿ ಆದೇಶ ಮಾಡಿದೆ. ಚಿಕ್ಕಬಳ್ಳಾಪುರ ನಗರಸಭೆಯ 2ನೇ ವಾರ್ಡಿನ ಸದಸ್ಯೆ ರತ್ನಮ್ಮ, 22ನೇ ವಾರ್ಡಿನ ಸ್ವಾತಿ ಮಂಜುನಾಥ್, 24ನೇ ವಾರ್ಡಿನ ಅಂಬಿಕಾ, 27ನೇ ವಾರ್ಡಿನ ನೇತ್ರಾವತಿ, 7ನೇ ವಾರ್ಡಿನ ಸತೀಶ್ ಹಾಗೂ 13ನೇ ವಾರ್ಡಿನ ನಿರ್ಮಲಾ ಪ್ರಭು ಅವರನ್ನ ಅನರ್ಹಗೊಳಿಸಿ ಆದೇಶ ಮಾಡಲಾಗಿದೆ. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳ ನ್ಯಾಯಾಲಯದಲ್ಲಿ 6 ತಿಂಗಳ ಕಾಲ ನಡೆದ ಸುದೀರ್ಘ ವಿಚಾರಣೆ ಬಳಿಕ ಕಾಂಗ್ರೆಸ್ ಪಕ್ಷದ ಸದಸ್ಯರು ಪಕ್ಷ ವಿಪ್ ಉಲ್ಲಂಘಿಸಿ ಬಿಜೆಪಿ ಬೆಂಬಲಿತರಿಗೆ ಮತ ಹಾಕಿರುವುದು ಖಾತರಿಯಾಗಿದೆ. ಹಾಗಾಗಿ ಆರು ಮಂದಿಯನ್ನ ಅನರ್ಹಗೊಳಿಸಿ ಕೋರ್ಟ್ ಆದೇಶ ಮಾಡಲಾಗಿದೆ. ಈ ಮೂಲಕ ಶಾಸಕ ಪ್ರದೀಪ್ ಈಶ್ವರ್ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದವರಿಗೆ ತಕ್ಕ ಪಾಠ ಕಲಿಸಲಿದ್ದೇವೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಪಕ್ಷಾಂತರ ನಿಷೇಧದ ಅಧಿನಿಯಮದ ಪ್ರಕಾರ ಕಾಂಗ್ರೆಸ್ ಪಕ್ಷದಿಂದ ವಿಪ್ ನೀಡಿದ್ರು ವಿಪ್ ಉಲ್ಲಂಘಿಸಿ ವಿಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಿ ಮತ ಚಲಾಯಿಸಿರುವ ಕಾರಣ ಆರು ಮಂದಿ ಕಾಂಗ್ರೆಸ್ ಸದಸ್ಯರನ್ನ ಅನರ್ಹಗೊಳಿಸಲಾಗಿದೆ. ಆದರೆ ಸದ್ಯ ಆರು ಮಂದಿ ಅನರ್ಹ ಸದಸ್ಯರು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರೋ ತಯಾರಿಯಲ್ಲಿ ಇದ್ದಾರೆ. ಆದರೆ ಹೈಕೋರ್ಟ್ನಲ್ಲಿ ಅದೇನಾಗುತ್ತೋ ಏನೋ, ಅಷ್ಟರಲ್ಲೇ ನಗರಸಭಾ ಸದಸ್ಯರ ಅವಧಿಯೇ ಮುಕ್ತಾಯವಾದರೂ ಅಚ್ಚರಿ ಇಲ್ಲ.
ಮತ್ತು ಉಪಾಧ್ಯಕ್ಷರ ಏನು ಚುನಾವಣೆ ನಡೆಯಿತು, ಅದರಲ್ಲಿ ಪಕ್ಷಾಂತರ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಂತಹ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದಂತಹ ಆರು ಜನ ಸದಸ್ಯರು ಶ್ರೀಮತಿ ರತ್ನಮ್ಮ ಮತ್ತು ಸ್ವಾತಿ, ಶ್ರೀಮತಿ ಸ್ವಾತಿ ಅವರು, ಶ್ರೀಮತಿ ಅಂಬಿಕಾರವರು, ಶ್ರೀಮತಿ ನೇತ್ರಾವತಿರವರು, ಸತೀಶ್ರವರು, ಶ್ರೀಮತಿ ನಿರ್ಮಲಾ ಪ್ರಭುರವರು, ಇವರು ಎಲ್ಲ ಏನು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಮತಗಳನ್ನು ಪಡೆದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮತ್ತೆ ವಿಪ್ ಉಲ್ಲಂಘನೆಯನ್ನು ಮಾಡಿ, ವಿಪ್ ಏನು ಕಾಂಗ್ರೆಸ್ ಪಕ್ಷ ವಿಪ್ ಕೊಟ್ಟಿದ್ದು ಅದನ್ನು ಉಲ್ಲಂಘನೆ ಮಾಡಿ ಬಿಜೆಪಿ ಪಕ್ಷಕ್ಕೆ ಏನು ಅವರು ಮತ ಚಲಾಯಿಸಿದ್ರು, ಅದನ್ನು ಪ್ರಶ್ನಿಸಿ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಮಾನ್ ಕೇಶವ ರೆಡ್ಡಿ ಅವರು ಮತ್ತು ಅಂಬರೀಶ್ ರವರು, ನಗರಸಭಾ ಸದಸ್ಯರಾದಂತಹ ಅಂಬರೀಶ್ ರವರು ಮತ್ತು ಅವರು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿನೂ ಆಗಿದ್ದರು ವಿಪ್ಪಲ್ಲಿ, ಪ್ರಶ್ನೆ ಮಾಡಿ ಮತ್ತು ಪಕ್ಷದ ಹಿರಿಯ ಮುಖಂಡರು ಮೊಕದ್ದಮೆಯನ್ನು ಹೂಡಿದ್ರು. ಅದು ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ಆ ಜವಾಬ್ದಾರಿಯನ್ನು ನಾವು ನ್ಯಾಯಾಲಯದಲ್ಲಿ ಸಂಪೂರ್ಣವಾಗಿ ನಿರ್ವಹಣೆ ಮಾಡಿದಂತಹ ಸಂದರ್ಭದಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಂತಹ ಘನ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ, ಚುನಾವಣಾ ಟ್ರಿಬ್ಯುನಲ್ ಬಹಳ ಮಹತ್ತರವಾದಂತಹ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಮುಂದೆ ಬರುವಂತಹ ಪಕ್ಷಾಂತರ ಏನು ಮಾಡ್ತಾರೆ ಅಂತಹವ್ರಿಗೆ, ಕುದುರೆ ವ್ಯಾಪಾರ ಮಾಡುವಂತಹವ್ರಿಗೆ, ಒಂದು ಪಕ್ಷದಿಂದ, ಯಾವುದೇ ಪಕ್ಷ ಆಗಿರಬಹುದು, ಯಾವುದೇ ರಾಜಕೀಯ ಪಕ್ಷ, ಪ್ರಾದೇಶಿಕ ಪಕ್ಷ ಆಗಿರ್ಬೋದು, ರಾಷ್ಟ್ರೀಯ ಪಕ್ಷ ಆಗಿರ್ಬೋದು, ಆ ಪಕ್ಷದಿಂದ ಗೆದ್ದು ಜನರಲ್ಲಿ ಮತ ಪಡೆದು ಏನಾದರೂ ಪಕ್ಷಾಂತರ ಮಾಡಿದಂತಹ ಸಂದರ್ಭದಲ್ಲಿ ಇನ್ನು ಮುಂದೆ ಅವರಿಗೆ ಕ್ಷಮೆ ಇಲ್ಲ. ಶಾಶ್ವತವಾಗಿ ಅವರು ಸದಸ್ಯತ್ವವನ್ನು ಕಳ್ಕೋಬೇಕಾಗುತ್ತೆ ಮತ್ತು ಜನಮಾನಸದಲ್ಲಿ ಸಹ ಅವರ ಹೆಸರು ಅಳಿಸಿ ಹೋಗುತ್ತೆ ಅನ್ನುವಂತಹ ಒಂದು ಮಹತ್ತರವಾದಂತಹ ಚಾರಿತ್ರಿಕ ತೀರ್ಪನ್ನು ಕೊಟ್ಟಿದೆ. ಈ ಚಾರಿತ್ರಿಕ ತೀರ್ಪನ್ನು ತಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಎಂತಹ ಮಹತ್ತರವಾದಂತಹ ಉಲ್ಲೇಖಗಳು ಮಾಡಿ ಜಯತೆ ಅಂತ ಹೇಳಿ ಹೇಳಿದ್ರೆ ಸಾಲೋದಿಲ್ಲ. ಈ ಸತ್ಯಕ್ಕೆ ಸಂದಂತಹ ಜಯ ಅಂತಾನೆ ಹೇಳ್ಬೋದು. ಇದು ಒಂದು ಚರಿತ್ರೆ ನಿರ್ಮಾಣ ಆಗಿದೆ. ರಾಜಕೀಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಾಪಾಡುವುದಕ್ಕೆ, ರಾಜಕೀಯ ಶುದ್ಧೀಕರಣಕ್ಕೆ ಇದು ಒಂದು ಚಾರಿತ್ರಿಕ ತೀರ್ಪಾಗಿದೆ ಅಂತ ಹೇಳೋದಕ್ಕೆ ತಮ್ಮಲ್ಲಿ ಇಷ್ಟಪಡ್ತೀನಿ. ಇದರಲ್ಲಿ ಘನ ನ್ಯಾಯಾಲಯ ಹೇಳಿದೆ, "Ignorance of law is no excuse" ಅಂತ ಹೇಳುತ್ತೆ. ನಾನು ಸಾರ್ವಜನಿಕರ ಜೀವನದಲ್ಲಿ ಬಂದು ಒಂದು ಅಭ್ಯರ್ಥಿಯಾಗಿ ರಾಜಕೀಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಆ ಸ್ವಾಮಿ, ನನಗೇನು ಗೊತ್ತಿಲ್ಲ, ಈ ದೇಶದ ಕಾನೂನೇ ಗೊತ್ತಿಲ್ಲ ಅಂದರೆ ನಿನಗೆ ಕ್ಷಮೆ ಇಲ್ಲ. "Ignorance of law is no excuse" ಅಂತ ಹೇಳುತ್ತೆ. ಮತ್ತು ಇನ್ನು ಮುಂದುವರೆದು ರವಿ ಎಸ್ ನಾಯಕ್ ಜಡ್ಜ್ಮೆಂಟ್ ಅನ್ನೋ ಒಂದು ಜಡ್ಜ್ಮೆಂಟನ್ನು ಇಲ್ಲಿ ಕೋಟ್ ಮಾಡ್ತಾ, ಸುಪ್ರೀಂ ಕೋರ್ಟ್ ಘನ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪನ್ನು ಕೋಟ್ ಮಾಡ್ತಾ ಘನ DC ಅವರು ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು ವಿಪ್ ಕೊಳ್ಳಿ, ವಿಪ್ ಕೊಡದೇ ಹೋಗಲಿ, ಇದು ತುಂಬ ಇಂಪಾರ್ಟೆಂಟ್ ಅಂಶ, ಅಥವಾ ದಯವಿಟ್ಟು ಇದನ್ನು ಸಾರ್ವಜನಿಕವಾಗಿ ತಲುಪಿಸಬೇಕು. ಒಬ್ಬ ಪಕ್ಷದಿಂದ ಗೆದ್ದಂತಹವರು ಆ ಪಕ್ಷದ ವಿಪ್ ಕೊಳ್ಳಿ, ಆ ಪಕ್ಷ ಅವರಿಗೆ ವಿಪ್ ಕೊಡದೇ ಹೋಗಲಿ, ಆ ಪಕ್ಷಕ್ಕೆ ಅವರು ಲಾಯಲ್ ಆಗಿರಬೇಕು, ಆ ಪಕ್ಷಕ್ಕೆ ಬದ್ಧರಾಗಿರಬೇಕು, ಆ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಆ ಪಕ್ಷದ ಹಿತಾಸಕ್ತಿಯನ್ನು ಕಾಪಾಡುವಂತಹ ಕೆಲಸ ಮಾಡಬೇಕು. ಆ ಪಕ್ಷದ ಹಿತಾಸಕ್ತಿಯ ವಿರುದ್ಧ ಏನಾದರೂ ಅವ್ರು ಕೆಲಸ ಮಾಡಿದಾರಂದ್ರೆ ಅವ್ರಿಗೆ ವಿಪ್ ಕೊಡದೇ ಇದ್ರೂ ಸಹ ಪಕ್ಷಾಂತರ ನಿಷೇಧ ಕಾಯ್ದೆಯ ಅಡಿಯಲ್ಲಿ ರವಿ ಎಸ್ ನಾಯಕ್ ಜಡ್ಜ್ಮೆಂಟ್ ಅಲ್ಲಿರುವಂತಹದ್ದು, ಪವಿತ್ರ ಜಡ್ಜ್ಮೆಂಟ್ ಅಲ್ಲಿ ಅದನ್ನು ಸಿಂಗಲ್ ಬೆಂಚಲ್ಲಿ ಅಪ್ಹೆಲ್ಡ್ ಮಾಡಿದ್ದಾರೆ. ಅದನ್ನ ಮತ್ತೆ ಹೇಮಂತ್ ಕುಮಾರ್ ರಾಜ್ ಎಸ್ ಜಡ್ಜ್ಮೆಂಟ್ ಅಲ್ಲಿ ಅಪೀಲ್ ಸಂಖ್ಯೆ, ರಿಟ್ ಅಪೀಲ್ ಸಂಖ್ಯೆ 922 ರಲ್ಲೂ ಸಹ ಅದನ್ನ ವಿಭಾಗೀಯ ನ್ಯಾಯಾಲಯದಲ್ಲೂ ಡಿವಿಷನಲ್ ಬೆಂಚಲ್ಲೂ ಅದನ್ನ ಎತ್ತಿ ಹಿಡಿದಿರುವಂಥ ಸಂದರ್ಭದಲ್ಲಿ ಅದನ್ನ ಉಲ್ಲೇಖ ಮಾಡ್ತಾ, ಅದನ್ನ ಚರ್ಚೆ ಮಾಡ್ತಾ ನ್ಯಾಯಾಲಯ ಇದು ಚಿಕ್ಕಬಳ್ಳಾಪುರ ಆರು ಸದಸ್ಯರು ಪಕ್ಷದ ವಿರುದ್ಧ ಕೆಲಸ ಮಾಡಿದ್ದಾರೆ, ಅವರು ಬೇರೆ ಪಕ್ಷದ ಸದಸ್ಯರ ಸಂಸದರ ಜೊತೆ ಬರ್ತಾ ಇರುವಂತಹ ಚಿತ್ರಣಗಳನ್ನು ಅವರು ಉಲ್ಲೇಖನ ಮಾಡ್ತಾ ತಮ್ಮ ತೀರ್ಪಿನಲ್ಲಿ ಅವರು ನಿಜವಾಗ್ಲೂ ಪಕ್ಷದ ವಿರುದ್ಧ ಚಟುವಟಿಕೆ ಮಾಡಿದ್ದಾರೆ ಅನ್ನೋದು ಸಾಬೀತಾಗಿದೆ ಅಂತ ಹೇಳ್ತಾ ಈ ತೀರ್ಪನ್ನು ಕೊಟ್ಟಿದ್ದಾರೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿರುವಂತಹದ್ದು ಇನ್ನು ಮುಂದೆ ಬರುವಂತಹ ಪೀಳಿಗೆಗಳಿಗೆ, ಇನ್ನು ಮುಂದೆ ಬರುವಂತಹ ಸದಸ್ಯರಿಗೆ, ಇನ್ನು ಮುಂದೆ ಬರುವಂತಹ ಚುನಾವಣೆಗಳಿಗೆ ಇದು ಮಾದರಿಯಾಗುತ್ತೆ, ಇದು ಮೈಲಿಗಲ್ಲಾಗುತ್ತೆ. ಇದು ಒಂದು ಚಾರಿತ್ರಿಕವಾದಂತಹ ಒಂದು ತೀರ್ಪು. ಈ ತೀರ್ಪನ್ನು ತಾವು ಸಾರ್ವಜನಿಕರವರೆಗೂ ತಲುಪಿಸಬೇಕು. ಈ ತೀರ್ಪಿನ ಮುಖಾಂತರ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ ಇವತ್ತು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಿಂದ. ಈ ಕಾನೂನು, ದೇಶದ ಕಾನೂನು ಉಲ್ಲಂಘನೆ ಮಾಡಿದಂತಹವ್ರಿಗೆ ಉಲ್ಲಂಘನೆ ಮಾಡಿದಂತಹವ್ರಿಗೆ ಸದಸ್ಯತ್ವ ಅನರ್ಹಗೊಳಿಸುವಂತಹದ್ದು ಶಿಕ್ಷೆ 100% ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅವರಿಗೆ ಅಭಿನಂದನೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ನಗರಸಭೆಯ ಎರಡನೇ ಅವಧಿಗೆ ನಡೆದಂಥ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತೇ ಇದೆ, ನಮ್ಮ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದಂಥ 6 ಜನ ಸದಸ್ಯರು ನಮ್ಮ ಅಧಿಕೃತ ಅಭ್ಯರ್ಥಿಯಾದಂಥ ಅಂಬರೀಷ್ ಮತ್ತು ಮೀನಾಕ್ಷಿ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿ BJP ಪಕ್ಷದ ಸಂಸದರ ಜೊತೆ ಸೇರಿ ಮತವನ್ನು ನಮ್ಮ ಅಭ್ಯರ್ಥಿಗೆ ಹಾಕದೆ ಬೇರೆ ಪಕ್ಷದ ಇವರಿಗೆ ಹಾಕಿ ಪಕ್ಷ ವಿರೋಧ ಚಟುವಟಿಕೆಯಲ್ಲಿ ಏನು ತೊಡ್ಕೊಂಡಿದ್ರೋ ಅವರನ್ನು, ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸ್ಬೇಕಂತೇಳಿ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದಂತೆ ನಾನು ಅವರ ಮೇಲೆ ಮೊಕದ್ದಮೆಯನ್ನು ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಹೂಡಿದ್ದೆ. ಅದು ನಮ್ಮ ವಕೀಲರಾದಂಥ ಯಾಕೂಬ್ ಶರೀಫ್ ಅವರು ನಾನು ಆ ಒಂದು ಜವಾಬ್ದಾರಿಯನ್ನು ವಹಿಸಿದ್ದೆ. ಸುಮಾರು 6 ತಿಂಗಳ ಕಾಲ ವಿಚಾರಣೆಯನ್ನು ನಡೆದು ಅಂತಿಮವಾಗಿ ನಮಗೆ ನ್ಯಾಯ ದೊರಕಿದೆ. ಯಾರು ಪಕ್ಷ ವಿರುದ್ಧವಾಗಿ ನಡ್ಕೊತಾರೆ ಅವ್ರಿಗೆ ಪಕ್ಷ ಬಿ ಫಾರ್ಮ್ ಕೊಡಬೇಕಾದಾಗ ಅದೇ ಕ್ಷೇತ್ರದ ವ್ಯಾಪ್ತಿಯಲ್ಲಿ 4-5 ಜನ ಹಿರಿಯರು ಪಕ್ಷಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವರು ನನಗೆ ಬೇಕು ಬಿ ಫಾರ್ಮ್, ನನಗೆ ಬೇಕು ಅಂತ ಕೇಳಿರ್ತಾರೆ. ಆದರೆ ಅಂತಿಮವಾಗಿ ನಮ್ಮ ಪಕ್ಷದ ತೀರ್ಮಾನದಂತೆ ಒಬ್ಬರಿಗೆ ಅವಕಾಶ ಮಾಡಿಕೊಡೋಕ್ಕೆ ಅವಕಾಶ ಇರ್ತದೆ. ಪಕ್ಷದ ಚಿಹ್ನೆಯಲ್ಲಿ ಗೆದ್ದಂಥವರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ಮತ ಹಾಕಿರೋದಕ್ಕೆ ಅವ್ರ ಮೇಲೆ ಕ್ರಮ ಆಗಿದೆ.